ನಾನು ನಿನ್ ಕೈಯಾಗೆಲ್ಲ ಹೋಗ್ಬಿಡಿ, ಎಲ್ಲ ನಾ ಬಾವಿನ ಬಿದ್ದೋಗ್ಬಿಡು. ತಿಂತೀನಿ, ಟೈಮ್ ಸರಿಯಾಗಿ ಊಟಗಳು ಹಾಕ್ತೀನಿ, ಅದಕ್ಕೆಲ್ಲ ನಿಮ್ಕ ಆತದನ್ನ ಫಸ್ಟ್ ಬರ್ಬೇಕಾ? ಪ್ರತಿಯೊಂದು ಜೀವದಾನಕ್ಕ, ಪ್ರತಿಯೊಂದು ಮಕ್ಕಳು ಮರಿಗ್ಳ್ಕ ಆಯ್ತಾ, ಬೋರ್ಲ್ಕ ಅವ್ರ ಕಷ್ಟ ಬರ್ತಾರೆ, ಅವ್ರಿಗೆಲ್ಲ ಕಾಪಾಡ್ಕೊಂಡು ಇದೇ ಸದಾಕಾಲ ಕಾಪಾಡ್ಕೊಂಡು ಬರ್ತೀನಿ. ನಾನು ನಿಂತಿದ್ದ ಜಾಗದಾಗ ಬರ್ಬೇಕು ಬಗ್ರಿತಾರ.
ಅಮಾವಾಸ್ಯೆಯ ಶಕ್ತಿಪೀಠ ದೊಡ್ಡ ಚೊಕ್ಕಂಡಹಳ್ಳಿ ಶಕ್ತಿ ದೇವತೆಗಳ ದೈವಿ ಪವಾಡಕ್ಕೆ ಭಕ್ತರ ಹರಿದು ಹೋಗುತ್ತಿರುವ ನಂಬಿಕೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ದೊಡ್ಡ ಚೊಕ್ಕಂಡಹಳ್ಳಿ ಗ್ರಾಮದ ಶಕ್ತಿ ದೇವತೆಗಳ ಕ್ಷೇತ್ರವು ಮಾಟ-ಮಂತ್ರ, ಗಾಳಿ ಪಿಶಾಚಿ ಹಾಗೂ ತೀವ್ರ ಪೀಡೆಗಳಿಂದ ನೊಂದ ಭಕ್ತರಿಗೆ ಆಶ್ರಯವಾಗಿದ್ದು, ಪ್ರತಿ ಅಮಾವಾಸ್ಯೆಯಂದು ಸಾವಿರಾರು ಮಂದಿ ಶರಣಾಗುತ್ತಿರುವ ಶಕ್ತಿ ಕೇಂದ್ರವಾಗಿ ಮಾರ್ಪಟ್ಟಿದೆ. ಹೌದು, ಇಂದು ಭೀಮನ ಅಮಾವಾಸ್ಯೆಯಂದು ಶ್ರೀ ಮುನೇಶ್ವರ ಸ್ವಾಮಿ, ಶ್ರೀ ಆದಿಶಕ್ತಿ ಅಥರ್ವಣ ಮಲಯಾಳ ಭದ್ರಕಾಳಿ ಹಾಗೂ ಶ್ರೀ ಚೌಡೇಶ್ವರಿ ದೇವಿ ಮತ್ತು ಅಘೋರ ರಕ್ತ ಕಾಟೇರಮ್ಮ ದೇವಿಗೆ ವಿಶೇಷ ಪೂಜೆಗಳು ಜರುಗಿದವು. ಈ ದೇವತೆಗಳ ಆಲಯದಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆಯಂದು ಉಚಿತ ತಡೆ ಪೂಜೆ ನಡೆಸಲಾಗುತ್ತಿದ್ದು, ಇದಕ್ಕಾಗಿ ಯಾವುದೇ ಹಣವನ್ನು ಭಕ್ತರಿಂದ ಪಡೆಯಲಾಗುವುದಿಲ್ಲ ಎಂಬುದು ವಿಶೇಷ. ರಾಜ್ಯದ ವಿವಿಧ ಭಾಗಗಳಿಂದ ತಂಡೋಪತಂಡವಾಗಿ ಭಕ್ತರು ಆಗಮಿಸುತ್ತಿದ್ದು, ದೈವಶಕ್ತಿಯ ಪವಾಡದ ಅನುಭವವನ್ನು ಪ್ರತ್ಯಕ್ಷಿಸುತ್ತಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಚರಣ್ಯ ಅಂತ. ಏರ್ಪೋರ್ಟ್ ಬೇಗೂರಿಂದ ಬರ್ತಾ ಇರೋದು. ನಾನು ಹೋದ ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ನನ್ನ ತಮ್ಮನ್ಗೆ ಹುಷಾರಿಲ್ಲದೆ ಇಪ್ಪತ್ತು ನಿಮಿಷ ಅಂತ ಟೈಮ್ ಕೊಟ್ಟಿದ್ರು. ಆ ಟೈಮಲ್ಲಿ ಇಲ್ಲೇ ಬಂದು ನಾನು ಕಾಪಾಡಿದ್ ನನ್ನ ತಮ್ಮನ್ನ. ಇವತ್ತು ಅವ್ನು ಚೆನ್ನಾಗಿದ್ದಾನೆ. ನಾನು ಕ್ಯಾಬ್ ಓಡಿಸೋದು. ಇವಾಗ ನಾನು ಕ್ಯಾಬ್ ಬಿಟ್ಬಿಟ್ಟು ಅಂಗಡಿ ಮಾಡ್ಕೊಂಡು ಅಣ್ಣನಿಂದ ಅಂಗಡಿಯಲ್ಲಿ ನಾನು ಒಂಬತ್ತು ಸಾವಿರ ತನಕ ದುಡಿತಾ ಇದ್ದೀನಿ ಡೈಲಿ.
ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಾವು ಎಲ್ಲೆಲ್ಲ ತೋರಿಸಿದ್ವಿ, ನಮ್ಗೆ ಜಾಸ್ತಿ ತುಂಬಾ ಹುಷಾರಿಲ್ದಿರ ಆಗೋಯ್ತು ನನಗೆ. ಕಾಲು ಊತ ಆಗಿ ಎರಡು ಕಾಲು ನಡಿದಿರ ಆಗೋದೆ. ಪ್ರತಿ ಕಡೆನೂ ಹೋದೆ, ಹೇಳ್ದವ್ರ ಕಡೆ ಎಲ್ಲ ಹೋಗಿ ಪೂಜಾರಿಗಳ ಹತ್ರ ಹೋಗಿದ್ದೆ, ಮತ್ತೆ ವೈದಿಕರ ಎಲ್ಲ ಹತ್ರನೂ ಹೋಗಿದ್ದೆ. ಎಲ್ಲೋದ್ರೂ ನಂಗೆ ಮೇಲಾಗಿಲ್ಲ. ಇಲ್ಲಿ ನಮ್ಮ ನಮ್ಮ ಹುಡುಗ ಒಬ್ಬ ಹೇಳ್ದ ನನಗೆ, ಈ ತರ ಅಮ್ಮ ಅವರು ಚೆನ್ನಾಗಿ ಇದ್ ಮಾಡ್ತಾರೆ ಹೋಗಿ ಅಂತ. ಇಲ್ಲಿ ಬಂದು ನಾವು ಹರಕೆ ಕಟ್ಕೊಂಡು ಹೋದ್ವಿ. ಇಲ್ಲಿ ಬಂದಿದ ತಕ್ಷಣನೇ ನಮ್ಗೆ ನಂಬಿಕೆ ಬಂತು. ಇಲ್ಲಿನೇ ಮತ್ತೆ ಬಂದು ಇಲ್ಲೇ ಸ್ವಲ್ಪ ಹೊತ್ತು ಓಡಾಡ್ಸಿದೆ. ಮೂರು ಪ್ರದಕ್ಷಿಣೆ ಇಲ್ಲೇ ಮಾಡ್ಸಿದೆ. ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಎತ್ಕೊಂಡ್ ಬಂದು ಕೂರ್ಸಿದ್ರು ನನ್ನ. ಮತ್ತೆ ನನ್ನ ಇಲ್ಲೇ ಓಡಾಡ್ಸಿದ್ರು ಸುತ್ತು. ಅಮ್ಮ ಪ್ರದಕ್ಷಿಣೆ ಮೂರ್ ಸರಿ ಮಾಡ್ದೆ. ಮತ್ತೆ ತಿಂಗಳಿಗೆಲ್ಲಾನು ಚೆನ್ನಾಗಿ ಇವಾಗ ನಡೀತಾ ಇದ್ದೀನಿ ನಾನು.
ಇಲ್ಲಿರುವ ಅತ್ತಿ ಮರವು ಪ್ರತಿ ವರ್ಷ ಹಣ್ಣು ಕೊಡುವ ಪವಿತ್ರ ಮರವೆಂದು ಭಕ್ತರು ನಂಬಿದ್ದಾರೆ. ಜೊತೆಗೆ ಬೇವಿನ ಮರಕ್ಕೂ ಮನಸ್ಸಿನ ಕೋರಿಕೆಗಳನ್ನು ಹೇಳಿ ಮುಡುಪು ಸಲ್ಲಿಸಿದರೆ ಸಂಕಷ್ಟ ಪರಿಹಾರವಾಗುತ್ತದೆ ಎಂಬ ನಂಬಿಕೆಯೂ ಆಳವಾಗಿದೆ.
ಕ್ಷೇತ್ರದ ಪ್ರಧಾನ ಅರ್ಚಕರಾದ ಶ್ರೀ ಚನ್ನಕೃಷ್ಣಪ್ಪ ಹಾಗೂ ಸಾಗರ್ ಅವರು ಪ್ರತಿಯೊಂದು ಅಮಾವಾಸ್ಯೆಯಂದು ಭಕ್ತರಿಗಾಗಿ ತಡೆ ಪೂಜೆಯೊಂದಿಗೆ ವಿಶೇಷ ದೈವಶಕ್ತಿಯ ಆಚರಣೆಗಳನ್ನು ನಡೆಸುತ್ತಿದ್ದಾರೆ. ಇಲ್ಲಿ ಮಾಟ-ಮಂತ್ರ, ಗಾಳಿ ಪಿಶಾಚಿ ಪೀಡೆಗಳ ನಿವಾರಣೆ ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ನಮಸ್ಕಾರ. ಇವತ್ತು ವಿಶೇಷ ಪೂಜೆ ಅಂದರೆ ನಿನ್ನೆ ಗುರುವಾರ ಬುಧವಾರ ರಾತ್ರಿ ಪ್ರತ್ಯಂಗಿ ಹೋಮ, ಚಂಡಿಕಾ ಹೋಮ, ಚತುರ್ಸಮಾರ ಹೋಮ ಮಾಡಿಸಿದ್ರು. ಭಕ್ತಾದಿಗಳೆಲ್ಲ ಆಗಮಿಸಿದ್ರು. ಮಳೆ ಇತ್ತು, ಅಲ್ಲೂ ಬಂದು ಅಯ್ಯಮ್ಮನ ಪಾತ್ರರಾಗಿದ್ರು. ಇವತ್ತು ವಿಶೇಷ ಪೂಜೆ ಅಂದರೆ ಭೀಮನ ಅಮಾವಾಸ್ಯೆ ದಿವಸ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಪೂಜೆಗಳು ಪುರಸ್ಕಾರ ಮಾಡಿ ಅವ್ರಿಗೆ ಜಿಷ್ಟಿ ಅಂತ ಇಂಥವು ಇದ್ರೆ ಜಿಷ್ಟಿ ಫ್ರೀಯಾಗಿ ತೆಗಿತಾ ಇದ್ದೀವಿ. ಒಂದು ರೂಪಾಯಿ ತಗೊಂಡಿರ ಭಕ್ತಾದಿಗಳು ದೂರದಿಂದ ಬಂದು ಒಂದು ರೂಪಾಯಿ ನಾವು ತಗೊಂಡೆಲ್ಲ ಜಿಷ್ಟಿ ಫ್ರೀಯಾಗಿ ತಡೆ ಹೊಡಿತಾ ಇದ್ವಿ. ಗ್ರಾಮ ಗ್ರಾಮದಲ್ಲಿರುವಂಥ ಸುತ್ತಮುತ್ತ ಗ್ರಾಮಸ್ಥರು, ನಮ್ಮ ತ್ಯಾಗಣ್ಣಂತವರು ಮತ್ತು ಕೇಶಣ್ಣ, ಮಧು ಅವ್ರ ಕುಟುಂಬಸ್ಥರು, ಅಂಬರೀಷು ಅಂಥವರೆಲ್ಲ ಬಂದು ಈ ಸಕಾಲಕ್ಕೆ ಆಗಮಿಸಿ ದೇವಸ್ಥಾನದಲ್ಲಿ ಆಗಮಿಸಿ ಅವರೆಲ್ಲ ಪ್ರಯತ್ನ ಮಾಡಿ ಭಕ್ತಾದಿಗಳಿಂದ ಒಂದು ಸಕಾಲದಿಂದ ಒಂದು ಪೂಜೆ ಪುನಸ್ಕಾರ ಮಾಡಿಸಿ ನೆರವೇರಿಸ್ತವ್ರೆ. ಯಾವಾಗೂ ಅಮಾವಾಸ್ಯೆ ಅಮಾವಾಸ್ಯೆಗೂ ಫ್ರೀಯಾಗಿ ನಾವು ತಡೆ ಹೊಡೆಯೋದು, ಪೂಜೆಗಳು ತಗೊಂಡಿಂದ ಪ್ರತಿಯೊಂದು ಅನುಕೂಲ ಮಾಡ್ತಾ ಇದೀವಿ. ಒಬ್ಬರು ಮಾಟ ಮಂತ್ರ ಮಾಡಿದ್ರು ಅಷ್ಟೇ, ಪ್ರತಿಯೊಂದಕ್ಕೂ ಮನೆ ಗಂಡ ಹೆಂಡತಿ ಜಗಳ, ಬೋರ್ ಪಾಯಿಂಟ್ಗಳು ತಗೊಂಡಿಂದ ಹಿಡಿದು ಪ್ರತಿಯೊಂದು ಮಕ್ಕಳಿಗೂ ಬಾಲಗ್ರಹ ತಗೊಂಡಿಂದ ಪ್ರತಿಯೊಂದಕ್ಕೂ ಅನುಕೂಲ. ಜಗನ್ಮಾತೆ ಆದಿಶಕ್ತಿಯ ಭದ್ರಕಾಳಮ್ಮನು ಮುನೇಶ್ವರ ಮತ್ತೆ ಕಾಟೇರಮ್ಮನು ಚೌಡೇಶ್ವರಮ್ಮನ ಪ್ರಯತ್ನದಿಂದ ಅವ್ರ ಆಶೀರ್ವಾದದಿಂದ ಎಲ್ಲರಿಗೂ ಒಳ್ಳೇದಾಕೊಂಡು ಬರ್ತೈತೆ. ಇವಕ್ಕೂ ಐದು ವರ್ಷ ಆಯ್ತು ದೇವಸ್ಥಾನ ಆಗಿ, ಆರನೇ ವರ್ಷಕ್ಕೆ ಬಿದ್ದೈತೆ. ಮುಂದಕ್ಕೆ ಇದೇ ತರ ನಡ್ಸ್ಕೊಂಡು ಹೋಗ್ತೀವಿ. ನಮ್ಮ ಭಕ್ತಾದಿಗಳೆಲ್ಲ ಕೈ ಜೋಡಿಸಿ ನಾವ್ ಇರ್ತೀವಿ ಸ್ವಾಮಿ, ನೀವು ಮುಂದೆ ಹಿಂಗೆ ನಡ್ಸ್ಕೊಂಡು ಹೋಗ್ರಿ ಅಂತ ಭಕ್ತಾದಿಗಳು ಸುತ್ತಮುತ್ತ ಗ್ರಾಮಸ್ಥರೆಲ್ಲ ತೊಟ್ಲಗಂಡ ಕಡೆಯಿಂದ, ಎಣ್ಣೆಗೂರ್ ಕಡೆಯಿಂದ ಎಲ್ಲ ಬಂದವ್ರೆ ದೂರದಿಂದ. ಅವ್ರ ಪ್ರಯತ್ನದಿಂದ ಇವತ್ತು ಈ ಜಾಗದಾಗ ಈ ನೆಲೆಸಿರೋ ಮುನೇಶ್ವರ ಜಗನ್ಮಾತೆ ಕ್ಷೇತ್ರ ಬಾಲಕ ಮುನೇಶ್ವರ ನೆಲೆಸಿರೋದಕ್ಕ ಎಲ್ಲರಿಗೂ ಒಳ್ಳೇದಾಗಿ ಗಾಳಿ ಪಿಶಾಚಿಗಳಿದೆಲ್ಲ ದೂರ ಆಗ್ತೈತೆ. ಮುಂದೆ ಇದೇ ತರ ನಡ್ಕೊಂಡು ಹೋಗ್ತೀವಿ, ಮುಂದೆ ಇದೇ ತರ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ಭಕ್ತಾದಿಗಳೆಲ್ಲ ನಮ್ಮ ಹಿಂದೆ ಇದ್ರೆ ಅದೇ ತರ ನಡ್ಸ್ಕೊಂಡು ಅಮ್ಮನ ಪಾತ್ರದಿಂದ ನೆರವೇರಿಸ್ಕೊಂಡು ಹೋಗ್ತೀವಿ.
ಈ ಕ್ಷೇತ್ರಕ್ಕೆ ಆಗಮಿಸಿ ತಮ್ಮ ಕಷ್ಟ ಸಂಕಷ್ಟ ಪರಿಹಾರ ಕಂಡಿರುವ ಭಕ್ತರು ಈ ಕ್ಷೇತ್ರದಲ್ಲಿ ನೆಲೆಸಿರುವ ಶಕ್ತಿ ದೇವತೆಗಳಿಂದ ಕಷ್ಟಗಳನ್ನು ಪರಿಹರಿಸಿ ನೆಮ್ಮದಿ ತಂದಿದ್ದಾರೆ ಎಂಬ ಧನ್ಯತೆಯ ಭಾವದಲ್ಲಿ ನಮನ ಸಲ್ಲಿಸುತ್ತಿದ್ದಾರೆ.
ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಲ್ಗಾಡ್ ತಾಲೂಕು. ನಾವು ಎಲ್ಲೇ ಬೇರೆ ಕಡೆ ಎಲ್ಲ ಹೋದ್ರೆ ನಮ್ಗೇನು ಅನುಕೂಲ ಆಗಲಿಲ್ಲ. ಇಲ್ಲಿಗೆ ಅಮಾವಾಸ್ಯೆ ದಿನ ಬಂದರೆ ನಮಗೆ ಅನುಕೂಲ ಆಗ್ತಾ ಇದೆ. ಮಾಟ ಮಂತ್ರ ಎಲ್ಲ ಕ್ಲಿಯರ್ ಆಗ್ತಾ ಇದೆ. ಬೇರೆಯವರು ಏನು ಮಾಡಿದ್ರು ನಮಗೆ ಅನುಕೂಲ ಆಗ್ತಾ ಇದೆ.
ಮೊನ್ನೆ ತಾನೆ.
ಮನೆ ಎಲ್ಲ ಮೊನ್ನೆ ಅಮಾವಾಸ್ಯೆಗೆ ಬಂದಿದ್ದು ನಮ್ಗೆ ಒಳ್ಳೇದೇ ಕಾಣಿಸ್ತಾ ಇದೆ.
ನನ್ನ ಹೆಸರು ಲೀಲಾವತಿ ಅಂತ, ಬಿನ್ಮಾರ್ನಹಳ್ಳಿ, ಯಲಹಂಕದ ಹತ್ರ. ನಾನು ತುಂಬಾ ಕಡೆ ಓಡಾಡಿದೆ, ನಮ್ಮ ಮನೆಯವ್ರನ್ನ ಕರ್ಕೊಂಡು, ವಾಸಿ ಆಗ್ಲಿಲ್ಲ. ನಾನು ಮೂರು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ. ಮೂರು ವರ್ಷ ಅವರು ಡ್ರಿಂಕ್ಸ್ ಮಾಡ್ತಾ ಇದ್ರು, ಬಿಟ್ಟಿರಿಲ್ಲ.
ಏನು ವಾಸಿ ಆಗಿಲ್ಲ.
ತುಂಬಾ ಕಡೆ ಓಡಾಡಿ ದುಡ್ಡೆಲ್ಲ ಖರ್ಚು ಮಾಡಿದೆ, ಆದ್ರೂ ಬಿಟ್ಟಿರಿಲ್ಲ. ಆದ್ರೆ ಇಲ್ಲಿ ಬಂದ ಮೇಲೆ ತಾಯಿ ನಮ್ಮಮ್ಮನ ನನ್ನನ್ನ ಕಾಪಾಡಿದ್ಲು. ನಮ್ಮ ಮನೆಯವರು ಸರೋದ್ರು. ನಾವು ಮೂರು ವರ್ಷದಿಂದ ಇಲ್ಲಿ ಬರ್ತಾ ಇದೀವಿ. ನಮ್ಮ ಮನೆ ಕಡೆ ಇವಾಗ ಚೆನ್ನಾಗಿದ್ದೀವಿ ನಾವು.
ನಾನು ಆವತಿ, ದೇವನಹಳ್ಳಿ ತಾಲೂಕು ಆವತಿಯಿಂದ ಬಂದಿದ್ದೀನಿ. ನಂದು ವೈಯಕ್ತಿಕವಾದ ಸಮಸ್ಯೆ ಒಂದಿತ್ತು. ಅದನ್ನು ನಮ್ಮ ಫ್ರೆಂಡ್ಗೆ ಹೇಳ್ದಾಗ ನಮ್ಮ ಫ್ರೆಂಡ್ ಹೇಳಿದ್ರು ಈ ಕಡೆ ಹೋಗು, ಇದಾಗುತ್ತೆ ಅಂತ. ಆಮೇಲೆ ನಾನು ಒಂದು ಅಮಾವಾಸ್ಯೆಗೆ ಬಂದೆ. ಬಂದಮೇಲೆ ಆಮೇಲೆ ತಿರ್ಗಾ ಇಲ್ಲಿ ಪೂಜೆ ಮಾಡಿಸ್ಕೊಂಡೋಗಿ ಒಂದು ಎರಡು ಅಮಾವಾಸ್ಯೆ ಆತನೇ ನನ್ನ ಪ್ರಾಬ್ಲಮ್ ಸಾಲ್ವ್ ಆಯಿತು. ಆವಾಗಿಂದ ನಾನು ಬರ್ತಾನೆ ಇದ್ದೀನಿ. ನನ್ನ ಕೈಲಾಗಿದ್ದು ಪ್ರಸಾದ ಅದು ಇದು ಮಾಡಿಸಿ ಭಕ್ತಾದಿಗಳಿಗೆ ಹಂಚೋದು ಅದು ಇದು ಮಾಡ್ತಾಯಿದ್ದೀನಿ.
ಕ್ಷೇತ್ರಕ್ಕೆ ಬಂದ್ಮೇಲೆ ಚೆನ್ನಾಗ್ ಆಗಿದ್ದೀವಿ ನಾವು. ನೀವೂನು ಬಂದು ಕ್ಷೇತ್ರಕ್ಕೆ ಬಂದು ಒಳ್ಳೇದಾಗು ಮುನ್ಸಿದ್ರೆ ಇಲ್ಲಿ ಬಂದು ಎಲ್ಲಾನು ನೆರವೇರ್ಸ್ಕೊಂಡು ಹೋಗ್ರಿ. ಮುಂದಕ್ಕೂ ಚೆನ್ನಾಗಿದೆ ಇದು ಅಂತ ತೆಗಿಯಂತ ಇದೇನಿಲ್ಲ ಇಲ್ಲಿ. ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ. ಅಮ್ಮನ ಕಾಪಾಡ್ಕೊಂಡ್ ಬರ್ತಾಳೆ. ನಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಮುನ್ನೂರ್ ನಾನ್ನೂರು ರೂಪಾಯಿ ಆಗ್ತಾ ಇತ್ತು. ಇವತ್ತು ಮೂವತ್ ನಲ್ವತ್ತು ಸಾವಿರ ರೂಪಾಯಿ ವ್ಯಾಪಾರ ಮಾಡ್ತಾ ಇದ್ದೀನಿ ಅಮ್ಮನ ಕೃಪೆಯಿಂದ. ಎರಡು ವರ್ಷದಿಂದ ಬರ್ತಾ ಇದ್ದೀನಿ, ಚೆನ್ನಾಗ್ ಆಗ್ತಾ ಇದ್ದೀನಿ. ಮುಂದಕ್ಕೂ ಬರ್ತಾ ಇದ್ದೀನಿ, ಚೆನ್ನಾಗೂ ಆಗ್ತೀನಿ. ನೀವೆಲ್ಲರೂ ಬಂದು ಕ್ಷೇತ್ರಕ್ಕೆ ಬಂದು ಒಂದು ಹರಕೆ ಹೊತ್ಕೊಂಡು ಹೋಗಿ ಚೆನ್ನಾಗ್ ಆಗ್ತೀರ.
ಚಿಕ್ಕಬಳ್ಳಾಪುರ ತಾಲೂಕು ಗೊಳ್ಳು. ಇಲ್ಲಿ ಏನು ವಿಶೇಷ ಅಂದರೆ ಪ್ರತಿ ಅಮಾವಾಸ್ಯೆಗೂ ಒಳ್ಳೆ ಪೂಜೆ ನಡೀತೈತೆ. ಯಾರಿಗಾದ್ರೂ ಮಾಟ-ಮಂತ್ರ ಮಾಡಿಸಿದ್ರೆ ಅದು ವಾಸಿ ಆಗುತ್ತೆ. ನಾನು ಬಂದಿದ್ದ ಕಾರಣ ಏನಂದ್ರೆ ಒಂದು ವರ್ಷ ಆಯಿತು ಹಿಂದೆ. ಆ ಒಂದು ವರ್ಷದಿಂದ ಪ್ರತಿ ಅಮಾವಾಸ್ಯೆಗೂ ಬಂದು ಇಲ್ಲಿ ಪೂಜೆ ಪುರಸ್ಕಾರ ನೋಡ್ಕೊಂಡು ಹೋಗ್ತೀನಿ. ನಾನು ಯಾಕೆ ಬರ್ತೀನಿ ಅಂದರೆ ನಂಗೆ ತುಂಬ ಒಳ್ಳೇದಾಗಿದೆ. ಹುಷಾರಿಲ್ದಿರ ಆಗೋಗಿತ್ತು. ಸೊ ಎಲ್ಲೆಲ್ಲೋ ಹೋಗ್ಬಿಟ್ಟು ಸುಮಾರು ನೋಡಿದೆ, ನನಗದು ಇಷ್ಟ ಆಗಿಲ್ಲ, ವಾಸಿನೂ ಆಗಿಲ್ಲ. ಸೊ ಇಲ್ಲಿ ಬಂದಿದ್ದು ಒಂದು ಎರಡು ತಿಂಗಳಿಗೆ ಅಮಾವಾಸ್ಯೆಗೆ ನನಗೆ ವಾಸಿ ಆಯಿತು. ಸೊ ಪ್ರತಿ ಅಮಾವಾಸ್ಯೆನೂ ಬರ್ತೀನಿ. ಯಾರಾದರೂ ಫ್ರೆಂಡ್ಸ್ ಸ್ನೇಹಿತರಿಗೆ ಈ ವಿಡಿಯೋ ಶೇರ್ ಮಾಡಿ, ಎಲ್ಲರೂ ಬರಲಿ, ಒಳ್ಳೇದಾಗುತ್ತೆ. ಮುನೇಶ್ವರಿ ಕಾಟೇರಮ್ಮ ದೇವಸ್ಥಾನ ಎಲ್ಲ ಒಳ್ಳೇದು ಮಾಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕ್ಷೇತ್ರದ ಪ್ರಮುಖ ವಿಶೇಷತೆಗಳು: ಪ್ರತಿ ತಿಂಗಳು ಅಮಾವಾಸ್ಯೆಯಂದು ಉಚಿತ ತಡೆ ಪೂಜೆ, ಮಾಟ-ಮಂತ್ರ, ಗಾಳಿ ಪಿಶಾಚಿ ನಿವಾರಣೆಗೆ ಖ್ಯಾತಿ. ನಂಬಿಕೆಯ ಹತ್ತಿ ಹಾಗೂ ಬೇವಿನ ಮರಗಳ ಪವಿತ್ರತೆ, ಮುಡುಪು ಸಮರ್ಪಿಸಿದರೆ ಕಷ್ಟಗಳು ನಿವಾರಣೆ. ಯಾವುದೇ ಹಣ ಇಲ್ಲದೆ ದೈವಿಕ ಸೇವೆ. ಈ ಶಕ್ತಿ ಕೇಂದ್ರಕ್ಕೆ ಬರುವವರಿಗೆ ಮಾರ್ಗ ಈ ಪರದೆಯ ಮೇಲೆ ಇರುವ ಅರ್ಚಕರ ದೂರವಾಣಿ ಸಂಪರ್ಕ ನಂಬರ್ಗೆ ಕರೆ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಈ ದೂರವಾಣಿಯ ಸಂಪರ್ಕ ನಂಬರ್ಗಳನ್ನು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಚಿಕ್ಕಬಳ್ಳಾಪುರದಿಂದ ವಿಜಯಪುರದಿಂದ ಜಮಕೋಟೆ, ಇದು ಕೋಲಾರ ಬಸ್ಸು ಜಮಕೋಟೆ ಕ್ರಾಸ್ ಒಂದು, ಶಿಳ್ಘಾಟಕ್ಕೆ ಬಂದ್ರೆ ಜಮಕೋಟೆ ಕ್ರಾಸ್ಗೆ ಬಂದ್ರೆ ಅಲ್ಲಿಂದ ಬಂದ್ಬಿಟ್ರೆ ದೊಡ್ಡಚೊಕ್ಕನಹಳ್ಳಿ ಗ್ರಾಮದಲ್ಲಿರುವ ನೆಲೆಸಿರುವಂಥ ಶ್ರೀ ಕ್ಷೇತ್ರಪಾಲಕ ಮುನೇಶ್ವರನ ಆದಿಶಕ್ತಿ ಅಥವಣ ಭದ್ರಕಾಳಮ್ಮ ಕಾಟೇರಮ್ಮ ಚೌಡೇಶ್ವರಮ್ಮ. ಈ ಅಡ್ರೆಸ್ ಬಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಜ ಶಿಡ್ಲಘಟ್ಟ ತಾಲೂಕು ಜಮಕೋಟೆ ಹೋಬಳಿ ದೊಡ್ಡಚೊಕ್ಕನಹಳ್ಳಿ ಗ್ರಾಮದಲ್ಲಿ ನೆಲೆಸಿರೋದು. ಪ್ರತಿ ಅಮಾವಾಸ್ಯೆಗೆ ಪೂಜೆ ಇರ್ತದೆ. ಫಸ್ಟ್ನೇ ದಿನ ಹೋಮ ಇರ್ತದೆ, ಸೆಕೆಂಡ್ನೇ ದಿವಸ ಮಹಾಮಂಗಳಾರತಿ. ಅವ್ರ ಹರಕೆ ಹರ್ಕೊಂಡಿರೋ ಕಾಯಿಗಳು ಕಟ್ಬಿಟ್ಟು ಅವ್ರು ನೆರವೇರಿಸ್ತೈತೆ. ಬೋರ್ ಪಾಯಿಂಟ್ ಅಂದ್ರೆ ಪ್ರತಿಯೊಂದು. ಮೊನ್ನೆ ತಾನೇ ಒಬ್ಬ ಹೆಂಗಸು ಇದರಿಂದ ಬಂದು ಚಿಕ್ಕಬಳ್ಳಾಪುರದಿಂದ ಆಚೆ ಸುಮಾರು ಒಂದು ನಲವತ್ತು ಅರವತ್ತು ವಯಸ್ಸು ಅರವತ್ತು ನಲವತ್ತು ವಯಸ್ಸು ಹುಡುಗಿ ಬಂದು ಅಲ್ಲಿಂದ ಹೊತ್ಕೊಂಡು ಬಂದರು. ಕಂಬಾಳಹಳ್ಳಿಯಿಂದ ಎತ್ಕೊಂಡು ಬಂದ ಹುಡುಗಿಗ ಇವತ್ತು ಮೇಲಾಗೈತೆ. ಅಲ್ಲಿಂದ ಬಂದು ಅವರು ಇಲ್ಲಿ ಸ್ಟೇ ಇರ್ತಾರೆ. ಅವ್ರಿಗೂ ಊಟದ ವ್ಯವಸ್ಥೆ ಎಲ್ಲ ಗ್ರಾಮ ಈ ಗ್ರಾಮದಲ್ಲಿರುವ ತ್ಯಾಗಣ್ಣವ್ರು ಅಂಥವರೆಲ್ಲ ಊಟದ ವ್ಯವಸ್ಥೆ ಎಲ್ಲ ತಿಂಗ್ಳು ತಿಂಗಳು ಮಾಡಿ ಅವ್ರ್ಯಾರು ಭಕ್ತಾದಿಗಳೇ ಮಾಡ್ಕೊಂಡು ಹಾಕೊಂಡು ಹೋಗ್ತಾವ್ರೆ. ಸಕ್ಸಸ್ ಮಾಡ್ಕೊಟ್ಟಿಲ್ಲ, ತಲೆ ಬಗ್ಸೋ ಕೆಲಸ ಮಾಡಬಾರ್ದು. ಅವತ್ತೇ ಕಿತ್ತು ಬಿಸಾಕ್ಬಿಡ್ತೀನಿ ನಿನ್ನ. ಕರ್ಕೊಂಡು ಅವ್ರು ಯಾರೋ ಈಗ ಬಂದವ್ರೆ ಕ್ಷೇತ್ರಕ್ಕ, ಅವ್ರು ಇದು ಮಾಡ್ಕೊಂಡು ಕಳ್ಸೋಣ. ಎಲ್ಲ ಭಕ್ತರನ್ನ ಕರ್ಕೊಂಡು ಏನೋ ಇದು ಮಾಡ್ಕೊಂಡು ನೀನ್ ನೆಕ್ಸ್ಟ್ ಟೈಮ್ ನಾನು ಭೇಟಿ ಆಯ್ತಲ್ಲ ನಿಂಗೆ. ಹಾಕಮ್ಮ ಕಾಯಿ. ಅಯ್ಯೋ ಕಾಯಿ ಹಾಕ್ ಫಸ್ಟು. ಏನೋ ತೊಂದರೆ ಇದ್ರೆ ಬಲ್ಸದ್ ಕೊಡು, ಏನೋ ತೊಂದರೆ ಇದ್ರೆ ಎಡ್ಸುದ್ ಕೊಡ್ತಾಯಿ. ಇಲ್ಲ ನಿಮ್ ಕೈನ ನಿಮ್ಮ ಅಣ್ಣಕೇನೋ ಬಲಿ ಸಾಲದ, ಏನೋ ನಾಲ್ಕು ಅಕ್ಕಿ ಕಾಳು ಕೊಟ್ಟಿದ್ದೀವಿ ಏನೋ ಸಾಲದ, ಅದೇನಿದ್ರೆ ಆ ಥರ ಇದ್ರೆ ಬಲ್ಸದ್ ಕೊಡು. ಇಲ್ಲ ಎಲ್ಲ ಕರೆಕ್ಟಾಗಿ ಎಡ್ಸುದ್ ಕೊಡ್ತಾಯಿ. ಕರೆಕ್ಟ್ ಆಗೈತೆ, ಕರೆಕ್ಟ್ ಆಗೈತೆ, ಇಲ್ಲ ಅಲ್ಲೇನು ಏರುಪೇರು ಸಾಂದಾಗ ಏನೋ ಏರುಪೇರು ಆಯ್ತಾ? ಏರುಪೇರು ತಂದು ಕರೆಕ್ಟಾಗಿ ಕೊಡ್ತಾಯಿ. ಸರಿ, ಅದು ಏರುಪೇರು ರೆಡಿ ಮಾಡ್ಕೊಂಡು ಬರ್ತೀವಿ. ಆ ಕ್ಷೇತ್ರಕ್ಕೆ ಬಾಲ್ಕಿನ ಕರ್ಸ್ಕೊಳಕ್ ಜವಾಬ್ದಾರಿ ನಿಮ್ದೇ ನಿಮ್ದೇನಾ? ಎರಡು ವರ್ಷ ಆಯ್ತಂತ ಹೋಗಿ ಅಲ್ಲೇನಪ್ಪ, ಎರಡು ವರ್ಷ ಆಗೈತೆ. ಎಂತಂತವ್ರನ್ನ ಕರ್ಸ್ಕೊಂಡಿದೆ, ಕರ್ಕೊಳೋದು ನಿನ್ ಜವಾಬ್ದಾರಿನಾ? ಆ ಥರ ಇದ್ರೆ ಅಲ್ಲಿ ಗಂಟೆ ಹೆಜ್ಜೆ ಹಾಕ್ತೀನಿ, ಅಲ್ಲೇ ಬೇಡ ಅಂದ್ರೆ ಬೇಡ. ನಾನು ಇದೀನಿ ಮುಂದಕ್ಕೆ ಹೋಗಂತ ಬಲ್ಸದ್ ಕೊಡ್ತಾಯಿ, ಇಲ್ಲಾಂದ್ರೆ ಎರಡು ಸುತ್ತ ಕೊಡ್ತಾಯಿ. ಹ್ಞೂ, ಅದೇ ಥರ ಆಟ ಆಡ್ತಾ ಇರೋದಲ್ಲಿ ಅದೇ ಥರ ಆಟ ಆಡಿಸ್ತವ್ರ. ನಿಜೇನಪ್ಪ ಅದು? ಅದೇ ಥರ ಆಟ ಆಡಿಸ್ತವ್ರ. ಆ ಆಟನ ತುಳಿಯಕ್ಕೆ ನಿನ್ ಕೈಗೆ ಆತದಿಲ್ಲ, ಪಟ್ನ ಬರ್ಬೇಕು.
ಸರಿ, ಆ ಬಾಳಿಕೆ ಯಾವ ಮೂಲೆಗೆ ಅವಳು ನಿಂತ್ಕ, ಅವ್ರ ಕೆಗ್ಗುರ್ ಕೊಡು, ಯಾವ ಮೂಲೆಗೆ ಅವಳು ನಿಂತ್ಕ ಬಾಳಿಕೆ. ಎರಡು ವರ್ಷ ಆಯ್ತಂತ ಹೋಗಿ ನಿಂತ್ಕ ಪಟ್ನ. ಏನಪ್ಪ ಕರೆಕ್ಟಾಗಿ ಹೇಳು, ಕರೆಕ್ಟಾಗಿ ಅವಳ. ಸರಿ ಬಾಮ, ಇನ್ನೇನು ಇದು ಇದು ರೆಡಿ ಕಾಲ, ಇದು ರೆಡಿ ಕಾಲ ಇನ್ನೇನು. ಸರಿ, ಮಕ್ಕಳನ್ನ ಅದೆಲ್ಲ ರೆಡಿ ಮಾಡ್ಕೊಂಡು ಆ ಮಗನ್ನೆಲ್ಲ ಸರಿ ಮಾಡಿಸ್ಕೊಂತೀಯಾ ನೀನು, ನಿಮ್ಮ ಅಣ್ಣೆಲ್ಲ ಸೇರಿ ಸರಿಪಡಿಸ್ಕೊಂತ ಈ ಕ್ಷೇತ್ರ ಹಂಗೆ ಅದೇ ಥರ ನಡ್ಸ್ಕೊಳ್ಬೇಕಲ್ಲಿ, ನಡ್ಸ್ಕೊಂಡಂಗೆ ನಿಂತ್ಕೋಗಿ ಮುಂದಕ್ಕೆ ಬಾ. ಅಲ್ಲಿ ತಡೆ ಹೊಡಿಲ್ಲ, ಆಮೇಲೆ ಎಷ್ಟು ಕೇಳ್ತೀನಿ.